ಪ್ರಾರಂಭವಾದ ನಮ್ಮ ಸಂಸ್ಥೆ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಕಾನ್ಸೂರದಲ್ಲಿ ಮೂರು ಎಕರೆ ಸ್ಥಳದಲ್ಲಿ ಎಲ್ಲ ಭತ್ತ ಬೆಳೆಯುವ ರೈತರ ಹಿತಕ್ಕೋಸ್ಕರ ನಾವು ಅಲ್ಲಿ ರೈಸ್ ಮಿಲ್ಲನ್ನು ಕೂಡ ರೈಸ್ ಮಿಲ್ಲನ್ನು ಕೂಡ ಅರವತ್ತೇಳು ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ನಾವು ಪ್ರಾರಂಭ ಸ್ವಾಧೀನದಲ್ಲಿದೆ. ಅದು ಸಂಪೂರ್ಣ ನಮ್ಮ ಮಾಲೀಕತ್ವಕ್ಕೆ ಬರಲಿಕ್ಕೆ ಇನ್ನು ಕೆಲವಷ್ಟು ನಮ್ಮ ಪ್ರಯತ್ನಗಳು ಕೂಡ ಬೇಕು, ಕೇಂದ್ರ ಸರ್ಕಾರದ ಒಪ್ಪಿಗೆ ಕೂಡ ಬೇಕಾಗಿದೆ. ಆಲ್ಮೋಸ್ಟ್ ಆಲ್ ಮೂರು ಎಕರೆ ಕ್ಷೇತ್ರ ನಮ್ಮ ಸಂಪೂರ್ಣ ಸ್ವಾಧೀನದಲ್ಲಿದೆ. ರೈಸ್ ಮಿಲ್ ಇದೆ. ಸುಮಾರು ಎರಡು ಕೋಟಿ ಹದಿನೈದು ಲಕ್ಷದಷ್ಟು, ಒಟ್ಟಾರೆ ಎರಡು ಕೋಟಿ ಹದಿನೈದು ಲಕ್ಷದಷ್ಟು ಹೊಸದಾಗಿ ವೆಚ್ಚ ಮಾಡಿ ರೈಸ್ ಮಿಲ್ ಭಾಗದಲ್ಲಿ ಅದಕ್ಕೆ ಹೊಂದಿಕೊಂಡಂತೆ ರೈತರು ತಮ್ಮ ಭತ್ತಗಳನ್ನು ಸ್ಟಾಕ್ ಮಾಡಲಿಕ್ಕೆ ಮಳೆಗಾಲದಲ್ಲಿ ಅಥವಾ ವರ್ಷ ಎರಡು ವರ್ಷಗಳವರೆಗೂ ಇಟ್ಕೊಳ್ಳಿಕ್ಕೆ ವ್ಯವಸ್ಥಿತವಾದ ಒಂದು ಗೋಡೌನ್ ಬೇಕು ಅಂತೇಳಿ ಈಗಾಗಲೇ ಇರುವ ಎರಡು ಗೋಡೌನ್ ಜೊತೆಗೆ ಮತ್ತೊಂದು ಗೋಡೌನನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಅದರ ವೆಚ್ಚ ಸುಮಾರು ಮೂವತ್ತೈದರಿಂದ ಮೂವತ್ತೈದರಿಂದ ಐವತ್ತು ಲಕ್ಷ. ಕೇವಲ ಹನ್ನೆರಡು ಸಾವಿರ ರೂಪಾಯಲ್ಲಿ ರೈಸ್ ಮಿಲ್ಲನ್ನು ಮಿಷನನ್ನು ತಂದಿದ್ವಿ. ಈಗ ಅದು ಕೋಟಿಗೆ ಇದೆ, ಒಂದು ಕೋಟಿ ಕೂಡ ಹೆಚ್ಚು ವೆಚ್ಚವನ್ನು ಮಾಡಿದ್ದೇವೆ. ಜೊತೆಗೆ ಈ ವರ್ಷ ನಾವು ನಮ್ಮ ಬಿಲ್ಡಿಂಗಿಗೆ ಬಿಲ್ಡಿಂಗಿನ ಸಂಪೂರ್ಣ ನವೀಕರಣ, ಆಫೀಸ್ ನವೀಕರಣ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ತಮಗೆ ಫೋಟೋವನ್ನು ಈಗ ಕಳಿಸಿದ್ದೇವೆ. ಅದನ್ನು ಫೋಟೋ ಹೊಡೆದು ಈಗಾಗಲೇ ಮೂರು ಕಟ್ಟಡಗಳ ಫೋಟೋವನ್ನು ತಮಗೆಲ್ಲರಿಗೂ ಕಳಿಸ್ಲಿಕ್ಕೆ ನಾನು ಹೇಳಿದ್ದೇನೆ, ಅವರು ಕಳಿಸಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆಫೀಸ್ ಕಟ್ಟಡವನ್ನು ಈಗಿನ ವ್ಯವಸ್ಥೆಗೆ ತಕ್ಕಂತೆ ನವೀಕರಣಗೊಳಿಸಿದ್ದೇವೆ. ಅಂದರೆ ಮೂಲ ಬಿಲ್ಡಿಂಗನ್ನು ಅದನ್ನು ಯಾವ ರೀತಿ ಇದೆಯೋ ಅದನ್ನು ಬದಲಾವಣೆ ಮಾಡದೆ ಈಗಿನ ತಕ್ಕ ಕಾಲಕ್ಕೆ ತಕ್ಕಂತೆ ಆಫೀಸ್ ಬಿಲ್ಡಿಂಗಿನ ನವೀಕರಣ ಮಾಡಿದ್ದೇವೆ. ಜೊತೆಗೆ ಸದಾಕಾಲ ನಾವು ಅಡಿಕೆ ಬೆಳೆಗಾರರಿಗೆ ಅಡಿಕೆಯನ್ನು ಸ್ಟಾಕ್ ಮಾಡಲಿಕ್ಕೆ ಅವರಿಗೆ ಯಾವಾಗ ಬೇಕಾದರೂ ಮಾಡ್ಬೋದು, ಮಾರಾಟ ಮಾಡಲಿಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಸೇಲ್ ಯಾರ್ಡನ್ನು ಹೊಸದಾಗಿ ಒಂದು ಸೇಲ್ ಯಾರ್ಡನ್ನು ನಿರ್ಮಿಸುವುದರ ಜೊತೆಗೆ ಸುಮಾರು ಎಂಟತ್ತು ಸಾವಿರ ಕ್ವಿಂಟಲ್ ಅಡಿಕೆಯನ್ನು ಸ್ಟೋರ್ ಮಾಡಲಿಕ್ಕೆ ತಕ್ಕದಾದ ಸೇಲ್ ಯಾರ್ಡ್ ಕೆಳಗಡೆ ಆ ಜಾಗದ ಉಪಯೋಗವನ್ನು ಪಡೆದುಕೊಂಡು.